JANANI JANMABHOOMI.
JANANI JANMABHOOMI ಸುದ್ದಿ ಜಾಲ ಕಲಬುರಗಿಯಿಂದ ನವಕಲಬುರಗಿ ನಿರ್ಮಾಣಕ್ಕೆ ಲೀಪ್ ಯೋಜನೆ ₹1000 ಕೋಟಿಯ ಬೃಹತ್ ಯೋಜನೆಗೆ ಚಾಲನೆ. ಸಚಿವ ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ಕಲಬುರಗಿ ಅಭಿವೃದ್ಧಿಗೆ ನೀಲಿ ನಕ್ಷೆ ಸಿದ್ದ. ಕಲಬುರಗಿ, ನವೆಂಬರ್ 1 ನವೆಂಬರ 2025ರಂದು ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಮತ್ತು IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಇಂದು ಕಲಬುರಗಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಜಿಲ್ಲೆಯನ್ನು ಸ್ಥಳೀಯ ಆರ್ಥಿಕ ವೇಗವರ್ಧಕ ಕಾರ್ಯಕ್ರಮ Local Economy Accelerator Programme LEAP ಅಡಿಯಲ್ಲಿ ಅಭಿವೃದ್ಧಿಪಡಿಸಲಾಗುವುದು ಎಂದು ಘೋಷಿಸಿದರು. ಈ ಯೋಜನೆಯಡಿ ಕೈಗಾರಿಕೆ, ನವೋದ್ಯಮ, ಮಾನವ ಸಂಪನ್ಮೂಲ, ಕೃಷಿ ಮತ್ತು ಪ್ರವಾಸೋದ್ಯಮ ಕ್ಷೇತ್ರಗಳಿಗೆ ವಿಶೇಷ ಒತ್ತು ನೀಡಲಾಗುತ್ತದೆ. ನವಕಲಬುರಗಿಯನ್ನು ಅಭಿವೃದ್ಧಿಪಡಿಸಲು ನೀಲಿ ನಕ್ಷೆ ಸಿದ್ಧವಾಗಿದ್ದು, ಮುಂದಿನ 2 ವಾರಗಳಲ್ಲಿ ಸಾರ್ವಜನಿಕರೊಂದಿಗೆ ಹಂಚಿಕೊಳ್ಳಲಾಗುತ್ತದೆ ಎಂದರು. ಆರ್ಥಿಕ ಗುರಿ: ಕಲಬುರಗಿಯ ಜಿಡಿಪಿಯನ್ನು ಪ್ರಸ್ತುತ 1.9% ನಿಂದ 2.15%ಗೆ ಏರಿಸುವ ಗುರಿ. ₹1000 ಕೋಟಿ ವೆಚ್ಚದಲ್ಲಿ ಕೈಗಾರಿಕಾ, ತಾಂತ್ರಿಕ ಮತ್ತು ಮಾನವ ಸಂಪನ್ಮೂಲ ಅಭಿವೃದ್ಧಿ. 5 ಲಕ್ಷ ಉದ್ಯೋಗ ಸೃಷ್ಟಿ 5 ವರ್ಷಗಳಲ್ಲಿ. ಮುಖ್ಯ ಅಭಿವೃದ್ಧಿ ಕಾರ್ಯಕ್ರಮಗಳು: ನವೋದ್ಯಮ ಮತ್ತು ಇನ್ಕ್ಯುಬೇಷನ್ ಸೆಂಟರ್. ಕಲಬುರಗಿಯಲ್ಲಿ ಅತ್ಯಾಧುನಿಕ ಇನ್ನೋವೇಷನ್ ಸೆಂಟರ್ ಮತ್ತು ಇನ್ಕ್ಯುಬೇಷನ್ ಹಬ್ ಸ್ಥಾಪನೆ. 2030ರವರೆಗೆ 500ಕ್ಕೂ ಹೆಚ್ಚು ಸ್ಟಾರ್ಟ್ಅಪ್ಗಳು, 1000 ನೇರ ಉದ್ಯೋಗ ಗುರಿ. ಕೈಗಾರಿಕಾ ವಲಯಗಳು: ನಂದೂರ ಕೆಸರಟಗಿ ಕೈಗಾರಿಕಾ ಪ್ರದೇಶ ಎರಡನೇ ಮತ್ತು ಮೂರನೇ ಹಂತ ₹16.8 ಕೋಟಿ. ಎಲೆಕ್ಟ್ರಾನಿಕ್, ರಾಸಾಯನಿಕ, ಆಹಾರ ಉದ್ಯಾನ, ಆಟೋ ಕ್ಲಸ್ಟರ್ ನಿರ್ಮಾಣ. ಕಪನೂರ ಪ್ರದೇಶದಲ್ಲಿ ಆಟೋ ಮತ್ತು ಜನರಲ್ ಎಂಜಿನಿಯರಿಂಗ್ ಕ್ಲಸ್ಟರ್ ಸ್ಥಾಪನೆ. ಕೃಷಿ ತಂತ್ರಜ್ಞಾನ, ಅಗ್ನಿಟೆಕ್ ವೇಗವರ್ಧಕ ಅಗ್ರಿಟೆಕ್ ಎಕ್ಸಲರೇಟರ್ ಕಲಬುರಗಿಯಲ್ಲಿ ಸ್ಥಾಪನೆ. ಒಂಬತ್ತು ಕೃಷಿ ಯಂತ್ರಧಾರೆ ಕೇಂದ್ರಗಳು, ಸಿರಿಧಾನ್ಯ ಸಂಸ್ಕರಣಾ ಘಟಕಗಳು, ಶೀತಲೀಕರಣ ಘಟಕಗಳು. ಶಿಕ್ಷಣ ಮತ್ತು ಯುವ ಸಬಲೀಕರಣ, ನೈಸ್ ತರಬೇತಿ ಕೇಂದ್ರ, 2000 ವಿದ್ಯಾರ್ಥಿಗಳಿಗೆ ಐಎಎಸ್, ಐಪಿಎಸ್, ಕಾಸ್ ತರಬೇತಿ. ಭಾಷಾ ಲ್ಯಾಬ್ ಯುವಕ ಯುವತಿಯರ ವ್ಯಕ್ತಿತ್ವ ವಿಕಸನಕ್ಕಾಗಿ. ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿ: ಮಳಖೇಡ್ ಕೋಟೆ ₹6 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ. ಕಾಳಗಿ ಶ್ರೀ ಸೂರ್ಯನಾರಾಯಣ ದೇವಾಲಯ ₹4.17 ಕೋಟಿ. ನಾಗಾವಿ ಪಾರಂಪರಿಕ ಪ್ರದೇಶ ₹68 ಕೋಟಿ. ಕನಗನಹಳ್ಳಿ ಬೌದ್ಧ ನೆಲೆ ಮಾಹಿತಿ ಕೇಂದ್ರ ₹2 ಕೋಟಿ. ಪುರಾತತ್ವ ಸಂಗ್ರಹಾಲಯಗಳ ಸಂರಕ್ಷಣೆಗೆ ₹313.17 ಕೋಟಿ ವೆಚ್ಚ. ರೈತರ ಪರ ಕ್ರಮಗಳು: 3,24,777 ಹೆಕ್ಟೇರ್ ಹಾನಿಗೊಳಗಾದ ಬೆಳೆಗಳಿಗೆ ಪರಿಹಾರ ಕ್ರಮಗಳು ಪೂರ್ಣಗೊಂಡಿದ್ದು, ಮುಂದಿನ ವಾರ ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಪರಿಹಾರ ನೇರವಾಗಿ ಬ್ಯಾಂಕ್ ಖಾತೆಗಳಿಗೆ ಜಮೆ. ಕನ್ನಡ ನಾಡಿನ ಗೌರವ ಸಚಿವ ಪ್ರಿಯಾಂಕ್ ಖರ್ಗೆ ಘೋಷಿಸಿದಂತೆ ಕನ್ನಡ ನಾಡಿಗೆ ಕೊಡುಗೆ ನೀಡಿದ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಹಾಗೂ ಭಾರತ ರತ್ನ ಪುರಸ್ಕೃತ ಮಹನೀಯರ ಹುಟ್ಟೂರಿನ ಅಭಿವೃದ್ಧಿಗೆ ₹1 ಕೋಟಿ ಅನುದಾನ ನೀಡಲಾಗುತ್ತದೆ.
ಸಮಾರಂಭದಲ್ಲಿ ಉಪಸ್ಥಿತರಿದ್ದವರು ಶಾಸಕರು ಅಲ್ಲಮಪ್ರಭು ಪಾಟೀಲ್, ಕನೀಜ್ ಫಾತಿಮಾ, ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರು, ಕುಡಾ ಅಧ್ಯಕ್ಷ ಮಜರ್ ಆಲಂ ಖಾನ್, ಜೆಸ್ಕಾಂ ಅಧ್ಯಕ್ಷ ಪ್ರವೀಣ್ ಹರವಾಳ್, ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಂ, ಪೊಲೀಸ್ ಕಮಿಷನರ್ ಶರಣಪ್ಪ, ಸಿಇಒ ಭಂವರ್ ಸಿಂಗ್ ಮೀನಾ, ಕಾರ್ಪೊರೇಷನ್ ಕಮಿಷನರ್ ಅವಿನಾಶ್ ಶಿಂಧೆ ಹಾಗೂ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಾರಾಂಶ: ನವಕಲಬುರಗಿ ನಿರ್ಮಾಣದತ್ತ ರಾಜ್ಯ ಸರ್ಕಾರದ ಬೃಹತ್ ಹೆಜ್ಜೆ. ಕೈಗಾರಿಕೆ, ನವೋದ್ಯಮ, ಪ್ರವಾಸೋದ್ಯಮ ಮತ್ತು ಕೃಷಿ ಅಭಿವೃದ್ಧಿಯ ಮೂಲಕ ಕಲಬುರಗಿ ಕರ್ನಾಟಕದ ಆರ್ಥಿಕ ವೇಗದ ಹೊಸ ಕೇಂದ್ರ ಆಗಲಿದೆ. JANANI JANMABHOOMI NEWS NETWORK, Kalaburagi ಸುದ್ದಿಗಾಗಿ ಸಂಪರ್ಕಿಸಿ 741,11,11,105.